ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತೊಮ್ಮೆ ನಮ್ಮ MindQuest ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗಾಗಿ ಹತ್ತು ಕುತೂಹಲಕಾರಿ ಒಗಟುಗಳನ್ನು ತಂದಿದ್ದೇನೆ. ಆ ಒಗಟುಗಳನ್ನು ಬಿಡಿಸಲು ಪ್ರಯತ್ನಿಸಿ ಮತ್ತು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡುವ ಮೂಲಕ ಬೆಂಬಲ ನೀಡಿ. ಬನ್ನಿ ಒಗಟುಗಳನ್ನು ಶುರು ಮಾಡೋಣ. ಮೊದಲನೇ ಒಗಟು, ನೆತ್ತಿಯಲ್ಲಿ ಉಣ್ಣುವುದು, ಸುತ್ತಲೂ ಸುರಿಸುವುದು, ಎತ್ತಿದರೆ ಎರಡು ಹೋಳಾಗುವುದು. ಏನಿದು? ಇದಕ್ಕೆ ಉತ್ತರ ರಾಗಿಕಲ್ಲು. ಎರಡನೇ ಒಗಟು, ಚಿಕ್ಕವನು ಒಬ್ಬನಿಗೆ ಬಡಿಸುವಷ್ಟರಲ್ಲಿ ದೊಡ್ಡವನು ಹನ್ನೆರಡು ಮಂದಿಗೆ ಬಡಿಸಿರ್ತಾನೆ. ಯಾರಿವರು? ಇದಕ್ಕೆ ಉತ್ತರ ಗಡಿಯಾರದ ಮುಳ್ಳು. ಮೂರನೇ ಒಗಟು, ಅಪ್ಪ ಅಂದರೆ ಒಡೆಯುತ್ತದೆ, ಅವ್ವ ಅಂದರೆ ಹೊಡೆಯೋದಿಲ್ಲ. ಏನಿದು? ಇದಕ್ಕೆ ಉತ್ತರ ತುಟಿಗಳು. ನಾಲ್ಕನೇ ಒಗಟು, ನಾಲ್ಕು ಕಾಲುಂಟು ಮೃಗವಲ್ಲ, ಹಾರೋದುಂಟು ಪಕ್ಷಿಯಲ್ಲ, ನಾನು ಕೂಸುಗಳನ್ನು ಪ್ರೀತಿಸುವಷ್ಟು ಬೇರೆ ಯಾರು ಕೂಡ ಪ್ರೀತಿಸಲ್ಲ. ಯಾರು ನಾನು? ಇದಕ್ಕೆ ಉತ್ತರ ತೊಟ್ಟಿಲು. ಐದನೇ ಒಗಟು, ಆಡಿ ಓಡಾಡೋ ಗಾಡಿಗೆ ಆರಡಿ ನೆಲವಷ್ಟೇ ಸ್ವಂತ. ಏನಿದು? ಇದಕ್ಕೆ ಉತ್ತರ ದೇಹ. ಆರನೇ ಒಗಟು, ಹರೆಯದಲ್ಲಿ ಹಸಿರು, ದುರದಲ್ಲಿ ಕೆಂಪು, ಮುಪ್ಪಿನಲ್ಲಿ ಕಪ್ಪು. ಯಾರು ನಾನು? ಉತ್ತರ ನೇರಳೆ ಹಣ್ಣು. ಏಳನೇ ಒಗಟು, ಹತ್ತಲಾರದ ಮರ, ಎಣಿಸಲಾರದ ಕಾಯಿ. ಏನಿದು? ಇದಕ್ಕೆ ಉತ್ತರ ರಾಗಿ ಗಿಡ. ಎಂಟನೇ ಒಗಟು, ಒಂದು ಕಂಬ, ಅದಕ್ಕೆ ನಾಲ್ಕು ಕಿವಿಗಳು, ಅದರ ಮೇಲೊಂದು ಗುಂಡು. ಏನಿದು?
ಇದಕ್ಕೆ ಉತ್ತರ ಲವಂಗ. ಒಂಬತ್ತನೇ ಒಗಟು, ಬಿಳಿ ಲಂಗದ ಹುಡುಗಿ ಎಳೆದರೆ ಬರ್ತಾಳೆ, ಬಿಟ್ಟರೆ ಓಡ್ತಾಳೆ. ಯಾರಿದು? ಇದಕ್ಕೆ ಉತ್ತರ ಸಿಗರೇಟ್ ಹೊಗೆ. ಹತ್ತನೇ ಒಗಟು, ಉದ್ದ ಮರದಲ್ಲಿ ಕೆಂಪು ಸನ್ಯಾಸಿ ಕೂತಿರ್ತಾನೆ. ಯಾರಿದು? ಇದಕ್ಕೆ ಉತ್ತರ ಅಡಿಕೆಕಾಯಿ. ನನ್ನ ವಿಡಿಯೋಸ್ ನೋಡಿದ ಎಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು. ಮತ್ತು ನನ್ನ ವಿಡಿಯೋಸ್ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.